ಅಲ್ಲ, ನೀವು ನೋಡ್ತೀರಿ ಪ್ರತಿಯೊಂದು ಸಭೆಯಲ್ಲಿ ಹೇಳ್ತೀನಲ್ಲ, 3 ಸಾರಿ MLA senior ಅಂತ. ಏನಪ್ಪಾ, ನಾವೇನು ಕಾಂಗ್ರೆಸ್ ಅವ್ರು ಕೂತ್ಕೊಂಡು ಮಾತಾಡೋದೇನು ನಮ್ಗೇನು ಕೂತ್ಕೊಂಡು ಮಾತಾಡೋಕೆ ಅವಕಾಶ ಸಿಕ್ಕಿದ್ರೆ ಕೂತ್ಕೊಂಡು ಕಾಂಗ್ರೆಸ್ MLA ಹತ್ರ ಮಾತಾಡ್ತೀವಿ.
ಯಾಕೆಂದ್ರೆ ಅವ್ರು ಪದೇ ಪದೇ ಅದೇ ಪ್ರಸ್ತಾಪ ಮಾಡ್ತಾನೆ ಇರ್ತಾನೆ ಆರೋಪಗಳನ್ನು. ನೀವು ಹೇಗೆ ಅದನ್ನ ನಿಭಾಯಿಸ್ತೀರಿ ಸರ್?
ನೋಡಿ ನೋಡಿ ಅವರು, ನಾನು ಸುಮಾರು ಸಾರಿ ನಾನು ಹೇಳಿದ್ದೀನಿ, ವಯಸ್ಸಲ್ಲಿ ಚಿಕ್ಕವರಾದ್ರೂ 3 ಸಾರಿ ಶಾಸಕರಾಗಿದ್ದೀರಿ ಅಂತ. ಅವ್ರು ಕೆಲವೆಲ್ಲ ನಾನು ಒಳ್ಳೆಯ ಸ್ನೇಹಿತರಾಗಿದ್ರೆ ಯಾರಾದ್ರೂ ಸ್ನೇಹಿತರು ಯಾರನ್ನ ಹೇಳಿದಾಗ ನಾವು ಅದು ಅಕ್ಸೆಪ್ಟ್ ಮಾಡ್ಬೇಕಾದ್ರೆ, ಯೋಚನೆ ಮಾಡ್ಬೇಕಾಗ್ತದೆ. ಅವ್ರು ಯಾಕೋ ಏನೋ ಮಾಡ್ತಲ್ಲ, ಹೈಕಮಾಂಡ್ ಇದೆ, ನಾವು ಅದ್ರ ಬಗ್ಗೆ ಏನು ಮಾತಾಡಕ್ ಹೋಗುದಿಲ್ಲ. ನಾವು ಕೊಟ್ಟರೆ ಜವಾಬ್ದಾರಿನ ತುಂಬಾ ಜವಾಬ್ದಾರಿಯುತವಾಗಿ ನಂಬಿಕೆ ಉಳಿಸ್ಕೊಳ್ತೀವಿ. ನಾವು ಯಾರು ಬಿ ಫಾರಂ ಕೊಟ್ಟಿಲ್ಲ, ಸಿಂಬಲ್ ಎಲ್ಲ ಅವ್ರು ಗೆದ್ದಿಲ್ಲ, ಅವರು ಇದು ಇಂಡಿಪೆಂಡೆಂಟ್ ಇರೋದು. ಏನು ಮೆಜಾರಿಟಿ ಡೈರೆಕ್ಟ್ ಸಿಗ್ತಾರೋ ಅದ್ರ ಪ್ರಕಾರ ಮಾಡ್ಕೊಂಬರ್ರಿ, ನಾನು ಎಂಟ್ರಿ ಆಗಲ್ಲ ಅಂತ ಹೇಳೋರು ಯಾರು ಮುಖ್ಯಮಂತ್ರಿಗಳು. ಇವತ್ತು ಅದ್ರ ಪ್ರಕಾರ ಇಲ್ಲ ಆಗಿದೆ. ನಾಳೆ ಬೆಳಿಗ್ಗೆ ಮುಖ್ಯಮಂತ್ರಿಗಳು ನಮ್ಮನ್ನ ಕರೆದಿಲ್ಲ, ಕರೆದ್ರೆ ನಾವು ಹೋಗ್ತೀವಿ. ಹೈಕಮಾಂಡ್ ಮುಖ್ಯಮಂತ್ರಿಗಳು ನಮ್ಗೆ ವಿಶೇಷವಲ್ವಾ, ನಮ್ಮ ಪಕ್ಷ ಅಧ್ಯಕ್ಷರು, ನಮ್ಮ ಜಿಲ್ಲಾ ಮಂತ್ರಿಗಳು ಏನಾದ್ರು ಕರೆದ್ರೆ ಹೋಗ್ತೀವಿ, ಅವ್ರು ಏನ್ ಹೇಳ್ತಾರೋ ನಾವು ಕೇಳ್ತೀವಿ. ನಾರಾಯಣಸ್ವಾಮಿ ಹೇಳಿಕೆಯನ್ನು ಸ್ವಾಗತ ಮಾಡ್ತಾ ಇದ್ದೀನಿ ನಾನು. ಈಗ ನಾನು ನೀವು ಹೇಳಿದಲ್ಲ ಕಂಡೀಷನ್ ನನ್ನ ಮುಂದೆ ಎಲ್ಲೇ ಆಗಿಲ್ಲ, ನಮ್ಮ ನಾಯಕರ ಮುಂದೆ, ನಮ್ಮ ಶಾಸಕರುಗಳು ಇಬ್ಬರು ಇದ್ದಾರೆ ಇಲ್ಲಿ, ನಮ್ಮ ಶಾಸಕರ ಮುಂದೆ ಎಲ್ಲೂ ಕೂಡ ತೀರ್ಮಾನಗಳಾಗಿಲ್ಲ. ನಮ್ಮ ನಾಯಕರು ರಮೇಶ್ ಕುಮಾರ್ ಅನ್ನೋರು ಇದ್ದಾರೆ, ಮತ್ತೆ 2 MLAಗಳಿದ್ದಾರೆ, ನಜೀರ್ ಅಹಮದ್ ಅನ್ನೋರು ಇದ್ದಾರೆ. ಎಲ್ಲೂ ಕೂಡ ಈ ತೀರ್ಮಾನಗಳು ಎಲ್ಲೂ ಆಗಿಲ್ಲ, ನನ್ಗೆ ಗೊತ್ತಿಲ್ಲಪ್ಪ, ಅವ್ರಿಗೆ ಯಾರು ಹೇಳೋರು ಗೊತ್ತಿಲ್ಲ. ಅದೊಂದು ಕಡೆ ಆದ್ರೆ ತನಿಖೆ ಬಗ್ಗೆ ಇವೆಲ್ಲ ಕೇಳಿ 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 ನನ್ನಂತೂ ರಾಜ್ಯದಲ್ಲಿ ನಾನು ಮಾಡಿರುವಂತ ಇಲ್ಲಿ ಡೆವಲಪ್ಮೆಂಟ್ಸ್ ಇವತ್ತು ನಾನು ಇನಾಮಿನೇಷನ್ ಮಾಡಿದ್ದಾರೆ. ಇವತ್ತು ಸೀನಿಯರ್ ಸಿಸ್ಟಮ್ ನಿರ್ದೇಶಕರಿದ್ರು ಕೂಡ ಇವತ್ತು ನಮ್ಮ ರಾಜ್ಯ ನಾಯಕರಿಂದ, ನಮ್ಮ ಜಿಲ್ಲಾ ನಾಯಕರಿಂದ, ನಮ್ಮ ನಿರ್ದೇಶಕರಿಗೆಲ್ಲ ಎಲ್ಲರೂ ಕೂಡ ನಂಜೇಗೌಡರು ಮುಂದುವರಲಿ ಅಂತ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮಾಡಬಾರ್ದಂತ ಮಾಡಿದಿದ್ರೆ, ಹಗರಣಗಳು ಮಾಡಿದಿದ್ರೆ ಇವತ್ತು ನಾನು ನಿರ್ದೇಶಕನಾಗಿ ಇನಾಮಿನೇಷನ್ ಆಗ್ತಾ ಇರ್ಲಿಲ್ಲ. ಇವತ್ತು ನಮ್ಮ ನಾಯಕರು ಇವರು ಧೈರ್ಯ ನನ್ನ ಪಕ್ಕದಲ್ಲಿ ಕೂತಿದ್ದಾರಲ್ಲ, ಇವ್ರು ಯಾರು ಸಹಕಾರ ಕೊಡ್ತಾ ಇರ್ಲಿಲ್ಲ. ನಾನು ಇವತ್ತು 3ನೇ ಅವಧಿಗೆ ನಾನು ಅಧ್ಯಕ್ಷನಾಗಿದೆ ಅಂತ ಹೇಳ್ತಾ ಇದ್ದೀನಲ್ಲ, ಈ ಅಧ್ಯಕ್ಷನ ಅವಧಿ ಕೂಡ ನನಗೆ ಅವಕಾಶ ಸಿಗ್ತಾ ಇರ್ಲಿಲ್ಲ. ತನಿಖೆ ಮಾಡ್ತೀನಿ ಮಾಡ್ತೀನಿ ಅನ್ನೋದು ನಾನು ಸ್ವಾಗತ ಬಯಸ್ತಾ ಇದ್ದೀನಿ. 2 ಸಾರಿ ವಿಧಾನಸಭೆಯಲ್ಲೂ ಕೂಡ ಎಲೆಕ್ಷನ್ ಹಾಕಿದ್ದಾರೆ, ಅದಕ್ಕೂ ರಿಪ್ಲೈ ಬಂದಿದೆ. ಈಗ ತನಿಖೆ ಮಾಡೋದು ಕೂಡ ಇಷ್ಟು ದಪ್ಪ ಫೈಲ್ ಕೂಡ ಕೊಟ್ಟಿದ್ದಾರೆ, ನಾನು ಸ್ವಾಗತ ಮಾಡ್ತೇನೆ. ನನ್ನ ಆಡಳಿತ ಮಾಡಿ ನಾನು ಒಬ್ಬ ಅಲ್ಲ, 5 ವರ್ಷ ನನ್ನ ಆಡಳಿತ ಮಂಡಳಿಯಲ್ಲಿ ಎಷ್ಟು ಜನ ನಿರ್ದೇಶಕರಿದ್ವೋ ಅದು ನಾವೆಲ್ಲರೂ ಕೂಡ ಇವತ್ತು ಗೆದ್ದಿರ್ಬೋದು, ಕೆಲವು ಸೋತೋಗಿರ್ಬೋದು, ಎಲ್ಲರೂ ಕೂಡ ಸ್ವಾಗತ ಮಾಡ್ತೇವೆ. ನಾವು ಒಂದೇ ಒಂದು ನಮ್ಮ ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನ ಯೋಜನೆಗಳು. ಇನ್ನೊಂದು ಜನರಲ್ ಬಾಡಿ ನೋಡಿದಿರಲ್ಲ, ಜನರಲ್ ಬಾಡಿಗೆ ಬರುತ್ತವ್ದು ಯಾರು? ಹಾಲು ಉತ್ಪಾದಕ ಸಹಕಾರ ಸಂಘ ಅಧ್ಯಕ್ಷಗಳಲ್ವಾ? ಅಧ್ಯಕ್ಷಗಳು 90% ಒಂದ್ ಸೈಡ್ ಆಗಿದ್ ನಿಮ್ಗೆ ನೆನಪಿಲ್ವಾ? 90% ನಾವೇನಾದ್ರೂ ಮಾಡಬಾರ್ದು ಮಾಡಿದಿದ್ರೆ ಆ ಸ್ಟೇಜಲ್ಲಿ ಅಲ್ಲಿ ಹತ್ರಕ್ಕೆ ಬರ್ಸ್ತಾರಲ್ಲ ನಮ್ಮನ್ನ, ಓಡ್ಸೋರು ನಮ್ಮನ್ನ, ನಡೀರಿ ಸಾಕು ನೀವು ಮಾಡಿರೋದು ಘನ ಕಾರ್ಯಗಳು ಅಂತ. ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ನಮ್ಮ ಆಡಳಿತವನ್ನ 2 ಜಿಲ್ಲೆಯ ಅವತ್ತು ವಿಶೇಷ ನಮ್ಮ ಜಿಲ್ಲೆಯ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಹಾಲು ಉತ್ಪಾದಕರ ನಮ್ಮ ಪರ ಇದ್ದಾರೆ, ನಾಯಕರ ನಮ್ಮ ಪರ ಇದ್ದಾರೆ. ಇವರು ವೈಯಕ್ತಿಕವಾಗಿ ಏನಾದ್ರು ಮಾಡೋದಾದ್ರೆ ನಾನು ಸ್ವಾಗತ ಮಾಡ್ತಾ ಇದ್ದೀನಿ.